ಎಲ್ಲರಿಗೂ ಶುಭ ಮುಂಜಾನೆ. ಇಂದು ಯಾದಗಿರಿ ಜಿಲ್ಲೆಯ ಒಂದು ಇತಿಹಾಸವನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಯಾದಗಿರಿ ಎನ್ನುವಂತಹ ಜಿಲ್ಲೆ ನಮ್ಮ ಕರ್ನಾಟಕ ರಾಜ್ಯದ ಮೂವತ್ತನೆಯ ಜಿಲ್ಲೆಯಾಗಿದೆ. ಕರ್ನಾಟಕ ರಾಜ್ಯದ ಮೂವತ್ತನೆಯ ಜಿಲ್ಲೆಯಾಗಿದೆ. ಈ ಯಾದಗಿರಿ ಜಿಲ್ಲೆಯು ಶಹಾಪುರ ಮತ್ತು ಸುರಪುರ ತಾಲೂಕುಗಳನ್ನು ಸೇರಿ ಹೊಸ ಜಿಲ್ಲೆಯಾಗಿ ರಚನೆ ಮಾಡಲಾಗಿದೆ. ಈ ಯಾದಗಿರಿ ಜಿಲ್ಲೆಗೆ ಶಹಾಪುರ ಮತ್ತು ಸುರಪುರ ರಾಜ್ ಸುರಪುರ ತಾಲೂಕುಗಳನ್ನು ಸೇರಿಸಿ ಹೊಸ ಜಿಲ್ಲೆಯಾಗಿ ರಚಿಸಲಾಗಿದೆ ಅಥವಾ ರಚನೆ ಮಾಡಲಾಗಿದೆ ಎಂದು ಕರೆಯುತ್ತೇವೆ. ಇಲ್ಲಿ ಈ ಒಂದು ಯಾದಗಿರಿಯ ಸಂಪೂರ್ಣವಾದಂತಹ ಇತಿಹಾಸವನ್ನು ಅಧ್ಯಯನ ಮಾಡೋಣ. ಈ ಯಾದಗಿರಿ ಜಿಲ್ಲೆಯು ಮೊದಲು ಯಾದವ ರಾಜ್ಯದ ಯಾದಗಿರಿ ಜಿಲ್ಲೆಯು ಮೊದಲು ಯಾದವ ರಾಜ್ಯದ ಒಂದು ರಾಜಧಾನಿಯಾಗಿತ್ತು. ಯಾದವರ ಒಂದು ರಾಜಧಾನಿಯಾಗಿತ್ತು. ಅದಕ್ಕೆ ಜನರು ಯಾದವಗಿರಿ ಎಂದು ಕರೆಯುತ್ತಿರುತ್ತಾರೆ. ಇಲ್ಲಿ ಈ ಯಾದಗಿರಿಯನ್ನು ಅದೇ ಸಂದರ್ಭದಲ್ಲಿ ಇದಕ್ಕೆ ಯಾದವಗಿರಿ ಎಂಬ ಹೆಸರಿನಿಂದ ಸಹಿತ ಕರೆಯಲಾಗಿತ್ತು. ಇದು ಶ್ರೀಮಂತ ಇತಿಹಾಸ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಶ್ರೀಮಂತ ಇತಿಹಾಸ ಮತ್ತು ಸಾಂಸ್ಕೃತಿಕ ಪರಂಪರೆಗಳನ್ನು ಈ ಯಾದಗಿರಿ ಒಳಗೊಂಡಿದೆ. ದಕ್ಷಿಣ ಭಾರತದ ಮೊದಲ ಮುಸ್ಲಿಂ ಸಾಮ್ರಾಜ್ಯದ ಯಾದವರು ದಕ್ಷಿಣ ಭಾರತದ ಮೊದಲ ಮುಸ್ಲಿಂ ಸಾಮ್ರಾಜ್ಯದ ಯಾದವರು ಯಾದಗಿರಿಯನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡುತ್ತಿದ್ದರು. ತದನಂತರ ಕ್ರಿಸ್ತ ಶಕ ಹದಿಮೂರು ನೂರ ನಲವತ್ ಸಾರಿ ಹದಿಮೂರು ನೂರ ನಲವತ್ತೇಳರಿಂದ ಹದಿನಾಲ್ಕು ನೂರ ಇಪ್ಪತ್ತೈದರವರೆಗೆ ಯಾದಗಿರಿಯನ್ನು ಪ್ರಾಚೀನ ಶಾಸನಗಳಲ್ಲಿ ಸೇರಿಸಲಾಗಿದೆ. ನಂತರ ಯಾದಗಿರಿ ಜಿಲ್ಲೆಯ ಇತಿಹಾಸದಲ್ಲಿ ತನ್ನ ಆಳವಾದಂತಹ ಒಂದು ಮಾರ್ಗವನ್ನು ಒಳಗೊಂಡಿದೆ. ಇಲ್ಲಿ ಹದಿನೈದು ನೂರ ನಾಲ್ಕರಲ್ಲಿ ಯಾದಗಿರಿ ಶಾಶ್ವತವಾಗಿ ಬಿಜಾಪುರದ ಹಸ್ತಾಂತರವಾಗುತ್ತೆ. ಇಲ್ಲಿ ಹದಿನೈದು ನೂರ ನಾಲ್ಕರಲ್ಲಿ ಯಾದಗಿರಿ ಜಿಲ್ಲೆ ಇಲ್ಲಿ ಬಿಜಾಪುರದ ಒಂದು ಹಸ್ತಾಂತರವಾಗಿಬಿಡುತ್ತೆ ಶಾಶ್ವತವಾಗಿ. ನಂತರ ಹೈದರಾಬಾದ್ನ ಅಸಫ್ಜಾನ ಜಲಾಬಂದಿಯಾದ ಬಳಿಕ ಸುರಪುರದ ಒಂಬತ್ತು ತಾಲೂಕುಗಳ ಜೊತೆ ಸುರಪುರದ ಒಂಬತ್ತು ತಾಲೂಕುಗಳ ಜೊತೆ ಜಿಲ್ಲೆಯಾಗಿ ರಚಿಸಲಾಯಿತು. ಇದಾದ ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯಗಳ ಪುನರ್ ತಾಲೂಕು ಗುಲ್ಬರ್ಗ ಅಡಿಯಲ್ಲಿ ಈ ಒಂದು ಜಿಲ್ಲೆ ಬರುತ್ತದೆ.
ಯಾದಗಿರಿ ಜಿಲ್ಲೆ ರಾಜ್ಯದ ಮೂರನೆಯ ಚಿಕ್ಕ ಜಿಲ್ಲೆಯಾಗಿದೆ. ನಮ್ಮ ಕರ್ನಾಟಕ ರಾಜ್ಯದ ಮೂರನೆಯ ಚಿಕ್ಕ ಜಿಲ್ಲೆಯಾಗಿ ಹೊರಹೊಮ್ಮಿದೆ. ಈ ಪ್ರದೇಶವು ಈ ಪ್ರದೇಶವು ಬುದ್ಧಿವಂತ ಸಾಂಸ್ಕೃತಿಕವಾದಂತಹ ಸಂಪ್ರದಾಯಗಳಲ್ಲಿ ಅತ್ಯಂತ ಸಮೃದ್ಧವಾಗಿದೆ ಅತ್ಯಂತ ಸಮೃದ್ಧವಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಫಲವತ್ತಾದ ಕಪ್ಪು ಮಣ್ಣಿನಿಂದ ಫಲವತ್ತಾದ ಕಪ್ಪು ಮಣ್ಣಿನಿಂದ ಕೂಡಿದ್ದು ಈ ಜಿಲ್ಲೆ ತೊಗರಿ ಮತ್ತು ಜೋಳ ಬೆಳೆಯಲು ತೊಗರಿ ಮತ್ತು ಜೋಳ ಬೆಳೆಯಲು ಹೆಸರುವಾಸಿಯಾಗಿದೆ. ನಂತರ ಈ ಜಿಲ್ಲೆ ಕೆಲವು ಉಪನದಿಗಳ ಹರಿವಿನ ಜೊತೆಗೆ ಕೃಷ್ಣ ಮತ್ತು ಭೀಮಾ ನದಿಗಳು ಕೃಷ್ಣ ಮತ್ತು ಭೀಮಾ ನದಿಗಳು ನಿರಂತರವಾಗಿ ಇಲ್ಲಿ ಹರಿಯುತ್ತವೆ. ಶಹಾಪುರ ತಾಲೂಕಿನಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆ ಮತ್ತು ತಾಲೂಕಿನಲ್ಲಿರುವ ಬೆಂಡೆ ಬೆಂಬಳಿ ಬೆಂಡೆ ಬೆಂಬಳಿ ಗ್ರಾಮದ ಸಮೀಪ ಇಲ್ಲಿ ಇನ್ನೂ ಆರಂಭವಾಗುವಂತಹ ಕೋರ್ ಗ್ರೀನ್ ಸಕ್ಕರೆ ಕಾರ್ಖಾನೆ. ನಂತರ ಈ ಜಿಲ್ಲೆಯ ಕೈಗಾರಿಕೆಗಳಿಗೆ ಹೆಸರುವಾಸಿ ಹೆಸರುವಾಸಿ ಆಗಿದೆ. ಈ ಯಾದಗಿರಿ ಜಿಲ್ಲೆ ಪ್ರಮುಖವಾಗಿ ಕೈಗಾರಿಕೆಗಳಿಗೆ ಹೆಸರುವಾಸಿಯಾಗಿದೆ. ಪ್ರಸ್ತುತವಾಗಿ ಪ್ರಸ್ತುತವಾಗಿ ಸಿಮೆಂಟ್, ಜವಳಿ, ಚರ್ಮ ಮತ್ತು ಕೈಗಾರಿಕಾ ವಲಯದಲ್ಲಿ ರಾಸಾಯನಿಕ ಉತ್ಪಾದನೆಯಲ್ಲಿ ದೊಡ್ಡ ಬೆಳವಣಿಗೆಯ ಚಿಹ್ನೆಗಳು ಕಾಣುತ್ತಿವೆ ಈ ಒಂದು ಜಿಲ್ಲೆಯ. ಇಲ್ಲಿನ ಇತ್ತೀಚಿನ ಬೆಳವಣಿಗೆಗಳು ಮತ್ತು ಭೀಮರಾಯನ ಗುಡಿ ಇತ್ತೀಚಿನ ಬೆಳವಣಿಗೆಗಳು ಮತ್ತು ಭೀಮರಾಯನ ಗುಡಿ. ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ, ಇಲ್ಲಿ ಬಿ ಗುಡಿ ಅಂತ ಕರೆಯುವಂತ ಒಂದು ಸ್ಥಳ, ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಒಂದು ಹೆಮ್ಮೆಯ ಹೆಮ್ಮೆಯಿಂದ ಅಥವಾ ಹೆಮ್ಮೆಯ ಒಂದು ವಿಶೇಷವಾಗಿದೆ ಈ ಒಂದು ಯಾದಗಿರಿ ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು. ತದನಂತರ ಈ ಯಾದಗಿರಿ ಜಿಲ್ಲೆಯ ಒಂದು ಸಂಪೂರ್ಣವಾದಂತಹ ಮಾಹಿತಿ ಇದಾದ ನಂತರ ಇಲ್ಲಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ಸೆಪ್ಟೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಎಂಟರಂದು ಗುಲ್ಬರ್ಗಾದಲ್ಲಿ ನಡೆದ ಗುಲ್ಬರ್ಗಾದಲ್ಲಿ ನಡೆದ ಸಚಿವ ಸಂಪುಟದ ಸಭೆಯಲ್ಲಿ ಗುಲ್ಬರ್ಗಾದಲ್ಲಿ ಒಂದು ಸಭೆಯನ್ನು ಹಮ್ಮಿಕೊಳ್ತಾರೆ. ಆ ಒಂದು ಸಚಿವ ಸಂಪುಟ ನಡೆದಂತಹ ಒಂದು ಸಂದರ್ಭದಲ್ಲಿ ಯಾದಗಿರಿಯನ್ನು ಹೊಸ ಜಿಲ್ಲೆಗೆ ರೂಪಿಸುವಂತೆ, ಈ ಯಾದಗಿರಿ ಎನ್ನುವಂತಹ ಜಿಲ್ಲೆ ಹೊಸ ಜಿಲ್ಲೆಯಾಗಿ ರೂಪಿಸುವಂತೆ ಅಥವಾ ಪ್ರಕಟಿಸುವಂತೆ ಮುಖ್ಯಮಂತ್ರಿ ಯಾದಗಿರಿ ಯಾದಗಿರಿ ಜಿಲ್ಲೆಗೆ ಒಬ್ಬ ಹೊಸ ಜಿಲ್ಲೆಯನ್ನು ಪ್ರಕಟಿಸಿದರು. ನಂತರ ಅಲ್ಲದೆ ವಿಶೇಷ ಅಧಿಕಾರಿಯಾಗಿ ವಿಶೇಷ ಅಧಿಕಾರಿಯಾಗಿ I A S ಅಧಿಕಾರಿ ನೇಮಕ ಮಾಡಿದರು. ಈ ಒಂದು ಯಾದಗಿರಿ ಜಿಲ್ಲೆಗೆ ಪ್ರಮುಖವಾಗಿ ಒಬ್ಬ I A S ಅಧಿಕಾರಿಯನ್ನು ಸಹಿತ ನೇಮಕ ಮಾಡ್ತಾರೆ. ಅದಾದ ನಂತರ ಅಂತಿಮವಾಗಿ ಈ ಸರ್ಕಾರವು ಕರ್ನಾಟಕದ ಗೆಜೆಟ್ ಅಧಿಸೂಚನೆ ಕರ್ನಾಟಕದ ಗೆಜೆಟ್ ಅನುಸೂಚನೆ ಅಥವಾ ಅ- ಅಧಿಸೂಚನೆಯ ಪ್ರಕಾರ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಒಂಬತ್ತರಂದು ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಒಂಬತ್ತರ ಅನ್ವಯ ಮೂವತ್ತನೇ ಜಿಲ್ಲೆಯಾಗಿ, ಎಷ್ಟನೇ ಅಂದರೆ ಮೂವತ್ತನೆಯ ಒಂದು ಜಿಲ್ಲೆಯಾಗಿ ಈ ಯಾದಗಿರಿಯನ್ನ ಸ್ಥಾಪಿಸಲಾಗಿದೆ. ನಂತರ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಒಂಬತ್ತರಲ್ಲಿ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಒಂಬತ್ತರಂದು ಇದು ಅಧಿಕೃತವಾಗಿ ಈ ಜಿಲ್ಲೆ ಜಾರಿಗೆ ಮಾಡಲಾಯಿತು ಅಥವಾ ಜಾರಿಗೆ ಬಂದಿತು. ಇದು ಈ ನಮ್ಮ ಯಾದಗಿರಿ ಜಿಲ್ಲೆಯ ಒಂದು ಪ್ರಮುಖ ಮಾಹಿತಿಯಾಗಿದೆ. ಧನ್ಯವಾದಗಳು.